Hello guys, welcome back to my channel. Guys, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್ ಗೈಸ್. ಇವಾಗ ಸರ್ ಫೋರ್ ತರ್ಟಿ ಆಯಿತು. ಸೊ ಗೈಸ್, ಸ್ವಲ್ಪ ನಿದ್ದೆ ಎಲ್ಲ ಮಾಡಿ ಎದ್ದಿದ್ದು. ನಾನು ಜಾಸ್ತಿ ಏನು ಮಲಗಲಿಲ್ಲ. ನಾನು ಮಲಗಿದ್ದೆ ಒಂದು ಮೂರುವರೆ, ಮೂರು ಮುಕ್ಕಾಲಾಗಿದೆ. ಒಂದು ಹತ್ತು ಹದಿನೈದು ನಿಮಿಷ ಅಷ್ಟು ನಾನು ಮಲಗಿದ್ನೇನು ಅಷ್ಟೇ. ಮತ್ತು ನಾನು ಬೇಗನೆ ಎದ್ದೆ. ಯಾಕಂತ ಹೇಳಿದ ನಿದ್ದೆ ಕೂಡ ಬರುವುದಿಲ್ಲ ಗೈಸ್. ಅಸರ್ ಟೈಮ್ ಕಡಿಮೆ ನನಗೆ ನಿದ್ದೆ ಬರೋದು. ನಾನು ಡೇ ಮಲಗ್ತೇನೆ, ಮಲಗುದಿಲ್ಲ ಅಂತ ಹೇಳೋದಿಲ್ಲ. ಬಟ್ ಅಸರಿಗೆಲ್ಲ ನನಗೆ ನಿದ್ದೆ ಬರೋದು ಸ್ವಲ್ಪ ಕಡಿಮೆ. ಡೇ ಡೇನು ಕೊ ಇವಾಗ ಅದು ಕೂಡ ಕಡಿಮೆನೇ. ಫಸ್ಟು ಮುಂಚೆ ಜಾಸ್ತಿ ಮಲಗ್ತಿದ್ದೆ, ಬಟ್ ಇವಾಗಿಲ್ಲ. ಗೈಸ್, ಒಂದು ನಿಮಿಷ, ಶನ್ಸೊಂದು ಸ್ವಲ್ಪ ಕೆಲಸ ಆಗ್ತುಂಟು, ನಾನು ತೆಗಿತೇನೆ ಅದು. ಹಾಗೆ ಗೈಸ್, ಏನು ಏನು ಹೇಳ್ತಿದ್ದೆ ಅಂತ ಹೇಳಿದರೆ, ಸೊ ಹಾಗೆ ಹಾಗೆ ನನಗೆ ಇವಾಗ ಒಂದು ಅದೇ ಎದ್ದೆಲ್ಲ ಆಗಿ ರೆಸಿಪಿ ಶೂಟ್ ಮಾಡಿಟ್ಟಿದ್ದುಂಟಲ್ಲ, ಸೊ ಹಾಕು ಅಂತೇಳಿ. ಈಗ ತುಂಬ ಜನ ಹೇಳ್ತಾರೆ, ಯಾರು ಯಾರು ಯಾವಾಗ ನಿನ್ನನ್ನು ನೋಡಿ ಟ್ರೈ ಮಾಡ್ತೀರಾ ಹಾಗೆ ಹೀಗೆ ಅಂತೇಳಿ. ನನ್ನನ್ನು ನೋಡಿ ಟ್ರೈ ಮಾಡುವವರಿಗೆ ಮಾತ್ರ, ನಾನು ಟ್ರೈ ಮಾಡೋದವರಿಗೆ ಸ್ಕಿಪ್ ಮಾಡಿ ಹೋಗ್ಬೋದು. ನಾನು ಯಾರನ್ನು ಫೋರ್ಸ್ ಮಾಡೋದಿಲ್ಲ. ಸೊ ಕೆಲವರಿಗೆ ಈಸಿಯಾಗಿ, ಕೆಲವರಿಗೆ ಮಾಡಲಿಕ್ಕೆ ಈಸಿ ಆಗಲಿ ಅಂತೇಳಿ ನಾನು ವಿಡಿಯೋ ಶೂಟ್ ಮಾಡಿ ಹಾಕೋದು. ನನ್ನ ನನ್ನ ನಾನು ಮಾಡಿದ್ದು ನನಗೆ ಇಷ್ಟವಾಗಿದ್ದು ನಾನು ವಿಡಿಯೋದ ಮೂಲಕ ಶೇರ್ ಮಾಡ್ತೇನೆ ಅಷ್ಟೇ. ಇಷ್ಟವಿದ್ದರು ನೋಡಿ ಟ್ರೈ ಮಾಡ್ಬೋದು, ಇಷ್ಟ ಇಲ್ಲದವರು ಸ್ಕಿಪ್ ಮಾಡಿ ಹೋಗ್ಬೋದು. ನಾನು ಯಾರನ್ನು ಫೋರ್ಸ್ಫುಲ್ಲಿಯಾಗಿ ನನ್ನ ಚಾನಲ್ ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ನಾನು ಯಾರನ್ನು ಕೇಳ್ಕೊಳ್ಳೋದಿಲ್ಲ. ಅವರವರ ಇಷ್ಟ, ಓಕೆ. ಹ್ಞೂ ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ, ಸೊ ನಾನು ಮೊನ್ನೆ ಅದೇ ಆ್ಯನಿವರ್ಸರಿಗೆ, ಓ ಓ ಓ ಇರ್ತಾರಣ್ಣ, ಮೊನ್ನೆ ಆ್ಯನಿವರ್ಸರಿಗೆ ನಾನು ಏನು ಇದು ಹೈಡ್ ಆ್ಯಂಡ್ ಸೀಕ್ ಬಿಸ್ಕೆಟಲ್ಲಿ ಸಿಕ್ಕಿದ ಗೈಸ್. ಸಾಮಾನು ಅವರು ತಂದಿದ್ದು ಎರಡು ಪ್ಯಾಕ್, ಅದರಲ್ಲಿ ಎರಡು ಪೆನ್ಸಿಲ್ ಸಿಕ್ಕಿದೆ. ಇವಾಗ ಶಂಜನ್ ತೆಗೆದು ಕೊಡಂತೆ. ಎರಡು ಹಾಳು ಮಾಡಿದ್ಲು, ಈಗ ಇದು ಎರಡು. ಹಾಗೆ ಗೈಸ್, ಅದೇ ಅದೇ ಮೊನ್ನೆ ಆ್ಯನಿವರ್ಸರಿಗೆ ನಾನು ಮಟನ್ದು ಕಲೀಜ ಗ್ರೇವಿ, ಕಲ್ಲ ಮುಟ್ಟೆ, ಮಟನ್ ಕಲ್ಲ ಮುಟ್ಟೆದು ಗ್ರೇವಿ ಮಾಡಿದ್ದೆ. ಸೂಪರ್ ಟೇಸ್ಟಿಯಾಗಿತ್ತು. ಲಾಸ್ಟ್ ಟೈಮ್ ಮಾಡಿದ್ದೆ ನಾನು ವೀಡಿಯೋದಲ್ಲಿ, ಆಲ್ರೆಡಿ ನೋಡಿರ್ಬೋದು ಫಸ್ಟಿದ್ದು ವೀಡಿಯೋ ಎಲ್ಲ, ಲಾಸ್ಟ್ ಇಯರ್ ಎಲ್ಲ ಮಾಡಿದ್ದು. ಬಟ್ ಇದು ಮೊನ್ನೆ ವಾಪಸ್ ಮಾಡಿದೆಲ್ಲ ತುಂಬಾ ಟೇಸ್ಟಿಯಾಗಿತ್ತು. ಯಾರಿಗಾದ್ರೂ ಇವಾಗ ನೀವು ಆಗಿ ಕಲೀಜೆಲ್ಲ ಮಾಡುವ ಪ್ಲ್ಯಾನಿಂಗ್ ಇದ್ದರೆ ಈ ಥರ ಮಾಡಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನೀವು ಒಂದ್ಸಲ ಮಾಡಿದ ಮತ್ತೆ ಮತ್ತೆ ಮಾಡ್ತಾ ಇರ್ತೀರಾ. ಬಟ್ ಗೈಸ್, ಇದು ಎಂತ ಬಿರಿಯಾನಿ ಮಟನ್ದು ಇದು ಎಂತ ಮಂದಿ ಟೈಪ್ ಮಾಡಿದ್ದೇನೆ ಗೈಸ್. ಬಿರಿಯಾನಿ ಅಲ್ಲ, ಅದು ಮಂದಿಯೇ. ನೀವು ಒಂದು ಸಲ ಕುಕ್ಕರಲ್ಲಿ ಈ ಥರ ಟ್ರೈ ಮಾಡಿ ನೋಡಿ, ನೀವು ನಿಜ ಪದೇ ಪದೇ ಮಾಡಿ ತಿಂತೀರಾ, ಅಷ್ಟು ಟೇಸ್ಟಿಯಾಗಿ ಕೇಳ್ಬಂತ, ಅಷ್ಟು ಟೇಸ್ಟಿ ಇದೆ. ಪಪ್ಪ ಓಡೆ ಓಡೆ ಎಲ್ದು, ಓಡೆಗೆ ಎಲ್ದು ಪಪ್ಪ, ಎವಡೆಗೆ ಎಲ್ದು ನಿಂಗೆಲ್ಲ ಇಪ್ಪ ಮೇಲ್ಗಲ್ಲ ಎಲ್ದ್ರಾರು ಎಡ್ಕೋಗಾವಲೆ ಟೈಟ್ ಉಂಡು. ಎಬ್ಬೋ ಎಡ್ಕೋಗಾವಲೆ ಎತ್ತು ಟೈಟ್ ಉಂಡು ನಕ್ಕಾವಲೆ. ಡ್ಯಾಡಿ ಡ್ಯಾಡಿ ಬನ್ಸತ್ತೆ ಎಡ್ಕೊ ಜಾವು. ಹಾಗೆ ಗಾಯ್ಸ್, ಶಂಜಲ್ ನೋಡ್ತೀರಾ? ಶಂಜ ಹಾಯ್ ಅಕ್ಕಮ್ಮ. ಇಂದ ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ, ಸೊ ತುಂಬಾ ಟೇಸ್ಟಿಯಾಗಿತ್ತು. ನಾನು ನಿಜವಾಗ್ಲೂ ಎನಿಸಲಿಲ್ಲ. ಫಸ್ಟ್ ಟೈಮ್ ನಾನು ಕೂಡ ಟ್ರೈ ಮಾಡಿದ್ದು ಕುಕ್ಕರಲ್ಲಿ, ಬಟ್ ರಿಯಲಿ ತುಂಬಾ ಟೇಸ್ಟಿ. ಆ ಮಸಾಲ ಮತ್ತು ಆ ಮೀಟ್ ಎಲ್ಲ ಸೂಪರಾಗಿ ಬಂದಿತ್ತು. ಸೊ ನಿಮ್ಗೆ ಇಷ್ಟವಾದರೆ ನೀವು ಕೂಡ ಟ್ರೈ ಮಾಡ್ಬೋದು. ಇಷ್ಟ ಇಲ್ಲ ಅಂತ ಹೇಳಿದರೆ it's okay, vlog ಮತ್ತೆ ಅದು ಸ್ಕಿಪ್ ಮಾಡಿ ಲಾಸ್ಟಿಗೆ ಏನು ವಿಷಯ ಉಂಟು ಅದು ನೋಡ್ಬೋದು. ಓಕೆ, ಮತ್ತು ಯಾರಾದರೂ ಹೊಸ ವ್ಯೂವರ್ಸ್ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಗೈಸ್, ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟಿಗೆ ನೀವು ರೆಸಿಪೀಸ್ ಎಲ್ಲ ನೋಡಿ ಬನ್ನಿ. ಓಕೆ, ಇಲ್ಲಿ ನೋಡಿ, ತೊಂದೂರಲ್ಲಿ ನೀರಿಟ್ಟಿದ್ದೇನೆ, ನೀರು ಬಾಯ್ಲ್ ಆಗ್ತಾ ಉಂಟು. ಇಲ್ಲಿ ಆನಿಯನ್, ಪಚ್ಚಮೊಳಗು ಇಟ್ಟಿದ್ದೇನೆ, ಪುದೀನ, ಕೊತ್ತಂಬರಿ ಸೊಪ್ಪು, ಅಲ್ಲೆಲ್ಲ ಸಾಮಾನೆಲ್ಲ ಇಟ್ಟಿದ್ದೇನೆ ಗೈಸ್. ಇಲ್ಲಿ ನೋಡಿ, ತನ್ನಿ ಒಳ್ಳೆ ಪಾಯಾಗ್ತಾ ಉಂಟು. ಇದೀಗ ರೈಸ್ ಹಾಕಿದ್ರೆ ಆಯ್ತು ಅಷ್ಟೇ, ಆಯ್ತಾ? ಉಪ್ಪು ಹಾಕಿ ರೈಸ್ ಹಾಕುದು.
ಹಾಗೆ ಇಲ್ಲಿ ತನ್ನಿ ಚೆನ್ನಾಗಿ ಪಾಯಕ್ತಾ ಉಂಟು. ಹಾಗೆ ರೈಸ್ ಕೂಡ ಚೆನ್ನಾಗಿ ಒಂದು ಅರ್ಧ ಗಂಟೆ ನೆನೆಸಿ ಇಟ್ಟಿದ್ದು ಇವಾಗ ಇದಕ್ಕೆ ಹಾಕಬೇಕು. ಓಕೆ, ಈಗ ಚೆನ್ನಾಗಿ ರೈಸ್ ಎಲ್ಲ ಹಾಕಿ ಅರ್ಧ ಮಾತ್ರ ಬಾಯ್ಲ್ ಮಾಡಲಿಕ್ಕೆ ಒಂದು ಮುಕ್ಕಾಲು ಅಂಶ, ಮತ್ತು ಒಂದು ಕುಕ್ಕರಲ್ಲಿ ಸಿಟಿ ಕೂಡ ತೆಗಿಲಿಕ್ಕೆ ಉಂಟು. ಓಕೆ, ಹಾಗೆ ಗೈಸ್ ಉಪ್ಪೆಲ್ಲ ಚೆಕ್ ಮಾಡಿ ಇದು ಬಾಯ್ಲ್ ಮಾಡಲಿಕ್ಕೆ ಇಡಬೇಕು. ಓಕೆ, ಆಮೇಲೆ ಇದನ್ನು ಉಂಟಲ್ಲ ಒಂದು ಸ್ಟ್ರೈನರಲ್ಲಿ ಚೆನ್ನಾಗಿ ಸೋಸ್ಕೊಳ್ಳಿಕ್ಕೆ ಉಂಟು. ಈಗ ನೋಡಿ ಅಂತೆ ಗೈಸ್, ಎಷ್ಟು ಚಂದ ಪಾಯಕ್ತಾ ಉಂಟು ಅಂತ ಹೇಳಿ. ಅರಿಯೆಲ್ಲ ಎಷ್ಟು ಎಷ್ಟು ಲೆಂತ್ ಇದೆ, ಚೆನ್ನಾಗಿದೆ ಗೈಸ್. ಸೊ ಈಗ ನಾನು ಇದು ಒಂದು ಸ್ಟ್ರೈನರ್ಗೆ ಹಾಕಿದ್ದೇನೆ. ಓಕೆ, ಇವಾಗ ನಾವು ಉಂಟಲ್ಲ ಇದು ನೀರುಳ್ಳಿ ಮತ್ತು ಕಾಯಿ ಮುಳು ಗ್ರೈಂಡ್ ಮಾಡುವ. ಇದು ಯಾವುದಕ್ಕಂತ ಹೇಳಿದರೆ ಕಲ್ಲ ಮುಟ್ಟೆಗೆ. ಈಗ ಸಲ್ಮಾನ್ ಅವರು ಗ್ರಿರ್ ಅಂತ ಗ್ರೈಂಡ್ ಮಾಡ್ತಾ ಇದ್ದಾರೆ. ಹಾಗೆ ಗೈಸ್ ಇಲ್ಲಿ ಹೆಚ್ಚಿ ಕೂಡ ಚೆನ್ನಾಗಿ ವಾಶ್ ಮಾಡಿ ಇಟ್ಟಿದ್ದೇನೆ ಮಟನ್. ಹಾಗೆ ಇಲ್ಲಿ ಕಲ್ಲ ಮುಟ್ಟೆ ಕೂಡ ಹಾಗೆಯೇ ವಿನಿಗರಲ್ಲಿ ಹಾಕಿ ಇಟ್ಟಿದ್ದೇನೆ, ಸ್ಮೆಲ್ಲೆಲ್ಲ ಬರಬಾರ್ದಲ್ಲ ಅಂತ ಹೇಳಿ. ಹಾಗೆ ಗೈಸ್ ಮಟನಲ್ಲಿ ಉಂಟಲ್ಲ ನಲ್ಲಿ ಎಲ್ಲ ಇತ್ತು, ಚೆನ್ನಾಗಿತ್ತು ಗೈಸ್. ಹಾಗೆ ಕುಕ್ಕರಿಗೆ ಮಟನ್ ಹಾಕಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕ್ಯಾಪ್ಸಿಕಮ್, ಆಮೇಲೆ ಗೈಸ್ ಎಂಥ ಮ್ಯಾಗಿ ಕ್ಯೂಬ್ಸ್ ಉಂಟಲ್ಲ ಅದು ಒಂದು ಹಾಕಿದೆ, ಒಂದು ಮೂರು ಪೀಸ್. ಸೊ ಗೈಸ್ ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಈ ಮಂದಿ ಮಾಡುವಾಗ ಮ್ಯಾಗಿ ಕ್ಯೂಬ್ಸ್ ಹಾಕಿದರೆ ಟೇಸ್ಟಾಗಿ ಆಗುತ್ತೆ. ಮತ್ತು ಎಂಥ ಕೊತ್ತಂಬರಿ ಪೌಡರ್, ಆಮೇಲೆ ಎಂತ ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಆಮೇಲೆ ಗರಂ ಮಸಾಲ ಪೌಡರು ಹಾಕಬೇಕು ಗಾಯ್ಸ್. ಓಕೆ, ಆಮೇಲೆ ಎಂತ ಹಾಕೋದಂದರೆ ಜೀರಿಗೆ ಪೌಡರ್ ಉಂಟಲ್ಲ ಅದು ಒಂದು ಸ್ವಲ್ಪ ಹಾಕಬೇಕು. ಮತ್ತು ಕೊತ್ತಂಬರಿ ಬಿತ್ತು ಎಂತ ಕಾಳು ಅದು ಸ್ವಲ್ಪ ಹಾಕಬೇಕು. ಆಮೇಲೆ ಡ್ರೈ ಲೆಮನ್ ಮತ್ತು ಒಂದು ಸಣ್ಣ ಕಪ್ಪಷ್ಟು ಪಾಮೆಲ್ ಆಯಿಲ್ ಉಂಟಲ್ಲ, ಸನ್ಫ್ಲವರ್ ಆಯಿಲ್, ಅದು ಹಾಕಬೇಕು. ಮತ್ತು ಇಂಜಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಮಂದಿ ಮಸಾಲ. ಓಕೆ, ಮಂದಿ ಮಸಾಲ ಹಾಕಿದರೆ ಟೇಸ್ಟ್ ಆಗುತ್ತೆ. ಆಮೇಲೆ ಸ್ವಲ್ಪ ವಾಟರ್ ಹಾಕಬೇಕು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಹಾಕಿಬಿಟ್ಟು ಚೆನ್ನಾಗಿ ಕೈಯಲ್ಲಿ ಕೊಲಕಬೇಕು ಗಾಯ್ಸ್. ಹೀಗೆ ಸಲ್ಮಾನ್ ಅವರು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಸೊ ಗೈಸ್ ಇಷ್ಟು ಟೇಸ್ಟಿಯಾಗಿ ಆಗುತ್ತೆ ಅಂತ ಹೇಳಿದರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಗಾಯ್ಸ್ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಚೆನ್ನಾಗಿ ಕುಕ್ಕರ್ದು ಬಾಯಿ ಮುಚ್ಚಿ ಗ್ಯಾಸಲ್ಲಿ ಇಡಬೇಕು. ಒಂದು ನಾಲ್ಕು ಐದು ವಿಸಿಲ್ ಹೋಗುವ ತನಕ ಬಾಯ್ಲ್ ಮಾಡಬೇಕು. ಅಷ್ಟರ ಒಳಗೆ ನಾವು ನಮ್ಮದು ಕಲ್ಲಮುಟ್ಟೆ ಉಂಟಲ್ಲ, ಮಟನ್ ಕಲ್ಲಮುಟ್ಟೆದು, ಅದರದ್ದು ಮಸಾಲೆ ಮಾಡುವ. ಫಸ್ಟಿಗೆ ಕಲ್ಲಮುಟ್ಟೆ ಚೆನ್ನಾಗಿ ಎರಡು ಮೂರು ಸತಿ ಅದರಲ್ಲಿ ವಿನಿಗರಲ್ಲಿ ಹಾಕಿಟ್ಟು ಇಟ್ಟಿರ್ತೇವಲ್ಲ, ಅದು ಚೆನ್ನಾಗಿ ವಾಶ್ ಮಾಡಿ ಎಲ್ಲ ಆದಮೇಲೆ ಸ್ಟ್ರೈನರಲ್ಲಿ ಹಾಕಿ ನೀರೆಲ್ಲ ಹೋದ್ಮೇಲೆ ಮഞ്ഞಳ್ದು ಪುಡಿ ಹಾಕಬೇಕು, ಅರಿಶಿನ ಪೌಡರು. ಸೊ ಅದು ಹಾಕಿದ ಮೇಲೆ ಚಿಲ್ಲಿ ಪೌಡರ್ ಹಾಕಬೇಕು. ಅದು ಹಾಕಿ ಗೈಸ್, ಕಾಶ್ಮೀರ್ ಚಿಲ್ಲಿ ಪೌಡರ್ ಇದ್ರೆ ಒಳ್ಳೆ ಆಗುತ್ತೆ. ಹಾಕಿ ಮತ್ತು ಉಪ್ಪು ಹಾಕಬೇಕು. ಓಕೆ, ಮತ್ತು ಇಂಜಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಮ್ಯಾರಿನೇಟ್ ಆಗಲಿಕ್ಕೆ ಇಡಬೇಕು ಗೈಸು. ಒಂದು ಒಂದು ಹತ್ತು ಹದಿನೈದು ನಿಮಿಷ ಇಟ್ಟರೆ ಸಾಕು. ಓಕೆ, ಚೆನ್ನಾಗಿ ಸಲ್ಮಾನ್ ಅವರೇ ಮಿಕ್ಸ್ ಮಾಡೋದು. ನನಗೆ ಸ್ವಲ್ಪ ಈ ಥರ ಕುಕ್ಕಿಂಗೆಲ್ಲ ಮಾಡುವಾಗ ಸಲ್ಮಾನ್ ಅವರು ಇರ್ತಾರೆ ಹತ್ತಿರ, ಹಾಗೆ ಹೆಲ್ಪ್ ಮಾಡ್ತಾರೆ. ಇಲ್ಲ ಅಂತ ಹೇಳಿದರೆ ನಾನೇ ಮಾಡಬೇಕಷ್ಟೆ. ಕೆಲವೊಂದು ಸಲ ಇರ್ತಾರೆ ಅಷ್ಟೇ, ಇದ್ದಾಗ ಅವ್ರು ಹೆಲ್ಪ್ ಮಾಡ್ತಾರೆ ಅಷ್ಟೇ. ಹಾಗೆ ಅಷ್ಟರೊಳಗೆ ಇಲ್ಲಿ ನಮ್ಮದು ಮಟನ್ ಕೂಡ ಚೆನ್ನಾಗಿ ಬಾಯ್ಲ್ ಆಗಿದೆ. ಸೊ ನೋಡುವ, ಓಪನ್ ಮಾಡಿ ನೋಡುವ ಗೈಸ್, ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿದರೆ ಚೆನ್ನಾಗಿ ಅದು ನೀರು ಬಿಟ್ಟಿದೆ. ಅದೆಲ್ಲ ತೆಗೆದು ನೋಡಿ, ಅರ್ಧ ನೀರು ತೆಗೆದು ಸೆಪ್ರೇಟ್ ಮಾಡಿ ಇಡಬೇಕು. ಆಮೇಲೆ ಗೈಸ್ ಸ್ವಲ್ಪ ಖಾರ ಕಡಿಮೆ ಇತ್ತಂತೇಳಿ ನಾನು ಪಚ್ಚೆ ಕಾಯಿ ಮೊಲು ಅದಕ್ಕೆ ಕಟ್ ಮಾಡಿ ಹಾಕಿದೆ ಒಂದು ನಾಲ್ಕು. ಹಾಗೆ ಗೈಸ್ ಇದಕ್ಕೇ ಇವಾಗ ಉಂಟಲ್ಲ, ಅದು ನೀರು ಫಸ್ಟಿಗೆ ಸ್ವಲ್ಪ ಅರ್ಧ ತೆಗಿಬೇಕು, ಎಲ್ಲ ಅಲ್ಲ, ಸ್ವಲ್ಪ ಅದು ಆಯಿಲ್ ಅಂಶ ಜಾಸ್ತಿ ಇದ್ದರೆ ತೆಗಿಬೇಕು, ಸ್ವಲ್ಪ ಇರಬೇಕು ಅಷ್ಟೇ, ಕಾಲಂಶ ಅದರಲ್ಲೇ ಇರಲಿ. ಆಮೇಲೆ ನಾವು ಅದೇ ಅರ್ಧ ಬಾಯ್ಲ್ ಮಾಡಿ ಇಟ್ಟಿದ್ದಂಥ ರೈಸನ್ನು ಹಾಕಬೇಕು. ಅದರ ಮೇಲೆ ಸ ನಾವು ತೆಗೆದಿಟ್ಟಿ ಇಟ್ಟಿದ್ದಂತಹ ಇದುಂಟಲ್ಲ ಸ್ಟಾಕ್ ಚಿಕನ್ದು ನೀರೆಲ್ಲ, ಸೊ ಅದು ಸಾರಿ ಮಟನ್ದು ಅದು ಹಾಕಬೇಕು. ಅದು ಹಾಕಿದ್ಮೇಲೆ ಸ್ವಲ್ಪ ಫುಡ್ ಕಲರ್ ಹಾಕಿ ಕುಕ್ಕರ್ದು ಬಾಯಿ ಮುಚ್ಚಿಡಬೇಕು. ಅಷ್ಟರ ತನಕ ನಾವಿಲ್ಲಿ ಮ್ಯಾರಿನೇಟ್ ಮಾಡಿದ್ದ ಕಲ್ಲ ಮುಟ್ಟೆಯನ್ನು ಸುಕ್ಕ ಮಾಡುವ. ಒಂದು ಬಣಲೆ ಇಟ್ಟು ಒಂದು ಬಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಗೈಸ್, ಸನ್ಫ್ಲವರ್ ಆಯಿಲ್, ಓಕೆ. ಆಮೇಲೆ ಸ್ವಲ್ಪ ತುಪ್ಪ ಹಾಕಬೇಕು, ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ, ತುಪ್ಪ ಹಾಕಿ ಆದಮೇಲೆ ಸ್ವಲ್ಪ ಸ್ಪೈಸಸ್ ಹಾಕಿ, ಬೈ ಲೀವ್ಸ್ ಹಾಕಿ, ಆಮೇಲೆ ಜಾಸ್ತಿ ಇಷ್ಟ ಜಾಸ್ತಿ ಹಾಕ್ಬೋದು, ನಾನು ಜಾಸ್ತಿ ಹಾಕೋದಿಲ್ಲ, ನಾನು ಸ್ವಲ್ಪ ಸ್ವಲ್ಪ ಹಾಕೋದು. ಸೊ ಹಾಗೆ ಹಾಗೆ ಗೈಸ್ ಇವಾಗ ಅದು ನಾನು ಆವಾಗ ಪೇಸ್ಟ್ ಮಾಡಿ ಇಟ್ಟಿದ್ದೆಲ್ಲ ಕಾಯಿ ಮೊಲು ಮತ್ತು ಆನ್ ಇದು ಆನಿಯನ್, ಆ ಪೇಸ್ಟನ್ನು ಇವಾಗ ಇದಕ್ಕೆ ಹಾಕೋದು. ಓಕೆ, ಇದಕ್ಕೆ ಹಾಕಿಬಿಟ್ಟು ನಾವು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕಬೇಕು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಚೆನ್ನಾಗಿ ಇದು ನೀರುಳ್ಳಿದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಬೇಕು. ಓಕೆ, ಅಷ್ಟೇ ಗೈಸ್. ಇದು ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಇದು ಕಲ್ಲಮುಟ್ಟೆ, ಕೋಳಿದು ಕಲ್ಲಮುಟ್ಟೆಗೂ ಆಗ್ತದೆ, ಚಿಕನ್ದು ಮಟನ್ದು ಕಲ್ಲಮುಟ್ಟೆ ಕೂಡ ಒಳ್ಳೆ ಟೇಸ್ಟಿ ಆಗುತ್ತೆ. ಸ್ಮೆಲ್ ಅಂತೂ ಒಳ್ಳೆ ಘಮ ಘಮ ಇರುತ್ತೆ, ಒಳ್ಳೆ ಆಗುತ್ತೆ ಗೈಸ್. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟವಾದರೆ ನನಗೆ ಕೂಡ ತಿಳಿಸಿ ಆಯಿತಾ. ಹಾಗೆ ಗೈಸ್ ನಾವು ಮ್ಯಾರಿನೇಟ್ ಮಾಡಿಟ್ಟಂತಹ ಎಂಥ ಕಲ್ಲಮುಟ್ಟೆದು ಇದಕ್ಕೆ ಹಾಕಬೇಕು. ಅದು ನೀರುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆದಮೇಲೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಉಂಟಲ್ಲ ಗೈಸ್, ಘಮ ಘಮ ಕಮ್ಮನೆ ಬರ್ತದೆ. ಆವಾಗ ಸ್ವಲ್ಪ ನಾವು ಬಾಯಿ ಮುಚ್ಚಿ ಇಡುವ, ಒಂಚೂರು ನೀರು ಬಿಡಲಿ. ಆಮೇಲೆ ಗೈಸ್ ತೆಗೆದುಬಿಟ್ಟು ಒಂಚೂರು ಕೊರಿಯಂಡರ್ ಪೌಡರ್, ಆಮೇಲೆ ಒಂಚೂರು ಚಿಲ್ಲಿ ಪೌಡರ್ ಎಲ್ಲ ಹಾಕಿ ಗೈಸ್ ಚೆನ್ನಾಗಿ ಅದು ಒಂದು ಎಂತ ಮಾಡಬೇಕು, ಮಿಕ್ಸ್ ಮಾಡಬೇಕು. ಕೊತ್ತಂಬರಿ ಸೊಪ್ಪಂತೂ ಹಾಕಿ ಗೈಸ್, ಒಳ್ಳೆಯ ಟೇಸ್ಟಿ ಆಗುತ್ತೆ. ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡಬೇಡಿ. ಹಾಗೆ ಮತ್ತು ಗೈಸ್ ಸ್ವಲ್ಪ ಉಂಟಲ್ಲ ಲಾಸ್ಟಿಗೆ ಸ್ವಲ್ಪ ಈ ಥರ ಈ ಥರ ಬಾಯ್ಲ್ ಆಗ್ತಾ ಬರುವಾಗ ಏನಾದರೂ ಸ್ವಲ್ಪ ಮಟನ್ ಮಸಾಲ ಪೌಡರೆಲ್ಲ ಇದ್ದರೆ ಒಂಚೂರು ಹಾಕಿ, ಇನ್ನೂ ಕೂಡ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಗೈಸ್ ಫೈನಲಿ ರೆಡಿ ಆಯಿತು. ಚೆನ್ನಾಗೇ ಘಮ ಘಮ ಕಮ್ಮನೆ ಬರ್ತಾಯಿತ್ತು ಗೈಸ್. ಅಷ್ಟು ಟೇಸ್ಟಿಯಾಗಿ ಆಗಿದೆ ಅಂತ ಹೇಳಿದರೆ ಚಪಾತಿಗೆ ತನ್ನಿ ಪಲ್ಯಗೆಲ್ಲ ವಾವ್ ಸೂಪರಾಗಿ ಬರುತ್ತೆ. ನಾವಂತೂ ಚಪಾತಿ ಮಾಡಿದ್ವಿ, ತುಂಬಾ ಟೇಸ್ಟಿಯಾಗಿತ್ತು. ಇದರ ಜೊತೆಗೆ ತಿನ್ನುವಾಗ ಸಲ್ಮಾನ್ ಅವರಂತೂ ಜಾಸ್ತಿ ತಿಂದಿದ್ದೆ ಸಲ್ಮಾನ್ ಅವರು ಗೈಸ್, ಅಷ್ಟು ಟೇಸ್ಟಿಯಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಸ್ವಲ್ಪ ಲಾಸ್ಟಿಗೆ ಕೊರಿಯಂಡರ್ ಸೊಪ್ಪು ಹಾಕಿ ಬಾಯಿ ಮುಚ್ಚಿಡಬೇಕು. ಆಮೇಲೆ ಇಲ್ಲಿ ನಮ್ಮದು ಬಿರಿದು ಮಂದಿ ಕೂಡ ಆಗಿದೆ, ರೆಡಿಯಾಗಿದೆ. ಈಗ ಇದರದ್ದು ಕೂಡ ಹಾಗೆಯೇ ಒಂದು ತಪಲೆಗೆ ಕಂಕನೆ ಹಾಕಬೇಕು. ಹಾಗೆ ಗೈಸ್ ಇದು ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿದರೆ ಉಂಟಲ್ಲ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಗೈಸ್ ಇದು ನೈ ಹಾಕಬೇಕು. ನೈ ಸ್ವಲ್ಪ ಕಡಿಮೆ ಹಾಕಿದೆ ನಾನು, ಇಲ್ಲ ಅಂತ ಹೇಳಿದರೆ ನಾನು ಜಾಸ್ತಿ ಹಾಕ್ತೇನೆ. ಇದಕ್ಕೆಂದರೆ ಆಯಿಲೆಲ್ಲ ಜಾಸ್ತಿ ಹಾಕಿದ್ದೇನಲ್ಲ, ಸೊ ಅದಕ್ಕೋಸ್ಕರ ನೈ ಕಡಿಮೆ ಹಾಕಿದ್ದು. ಹೀಗೆ ಒಂದು ತಪಲೆಗೆ ಉಂಟಲ್ಲ ಹೀಗೆ ಕಂಕನೆ ಹಾಕಿ ಅದರದ್ದು ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಗೈಸ್. ಹೊಗೆ ನೋಡಿ ಅಂತೆ ವಾವ್. ನನಗೆ ಇವಾಗ ವಾಯ್ಸ್ ಕೊಡ್ತಿರುವಾಗ ನನಗೆ ಊಟ ಮಾಡುವಂತ ಅನ್ನಿಸ್ತಾ ಉಂಟು. ಇದು ಮಾಡಿ ಎರಡು ಮೂರು ದಿವಸ ಆಗಿದೆ ಗೈಸ್, ಬಟ್ ವಿಡಿಯೋ ಇವಾಗ ನಾನು ವಾಯ್ಸ್ ಕೊಟ್ಟು ಅಪ್ಲೇ ಎಡಿಟ್ ಮಾಡ್ತಾ ಇರೋದು. ಹಾಗೆ ಗೈಸ್ ಇದರದ್ದು ಎಷ್ಟು ಒಂದು ಘಮ ಘಮ ಕಮ್ಮನೆ ಟೇಸ್ಟಿಯಾಗಿತ್ತು ಅಂತ ಹೇಳಿದರೆ ನನಗೇ ನಾನು ಎನಿಸಿ ಇಷ್ಟು ಒಳ್ಳೆಯಾಗಿ ಪರ್ಫೆಕ್ಟಾಗಿ ಮಾಡ್ತೇನೆ ಅಂತ ಎನಿಸ್ತಿರ್ಲಿಲ್ಲ. ಫಸ್ಟ್ ಟೈಮಲ್ಲ ನಾನು ಟ್ರೈ ಮಾಡಿದ್ದು. ಸೊ ಹಾಗೆ ಮಂದಿ ಬಿರಿಯಾನಿ ಎಲ್ಲ ಮಾಡಿದ್ದೇನೆ, ಬಟ್ ಕುಕ್ಕರಲ್ಲಿ ನಾನು ಫಸ್ಟ್ ಟೈಮ್ ಮಾಡಿದ್ದು. ಬಟ್ ಇಷ್ಟು ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ಹಾಗೆ ಹಾಗೆ ಗೈಸ್ ಈ ಬಾಳೆಡೆ ಎಲೆ ಥರದ್ದು ಪ್ಲೇಟಿಗೆ ಹಾಕಿ ಊಟ ಮಾಡುವ ಅಂತ ಹೇಳಿ. ಹಾಗೆ ಗೈಸ್ ಫಸ್ಟಿಗೆ ಈಗ ಸ್ವಲ್ಪ ಹಾಕಿದ್ದು ಬಾಳೆ ಪ್ಲೇಟಿಗೆ, ಅಂದರೆ ನಾನು ಒಂದು ಸಣ್ಣ ಒಂದು ವೀಡಿಯೋ ತೆಗಿಬೇಕಿತ್ತು ಹಾಗಾಗಿ. ಹಾಗೆ ಗೈಸ್ ನೋಡಿ ಅಂತ ಇದರ ನಡುವಲ್ಲಿ ಶಂಜನ ಕೈ ನೋಡಿ ಬರುವುದು, ಅವಳಿಗೆ ಹಾಗೆ ಸ್ವಲ್ಪ ಕೈ ಹಾಕ್ತಾ ಇರು, ನಾ ಏನಾದರೂ ಒಂದು ಕೆಲಸ ಮಾಡುವಾಗ ಮಧ್ಯೆ ಮಧ್ಯೆ ಬಂದು ಹಾಗೆ. ಹಾಗೆ ಗೈಸ್ ಸುಕ್ಕ ನೋಡಿ ಅಂತ ಆಲ್ರೆಡಿ ತಿಂದಾಯಿತು ಒಂದು ಸಲ, ಈಗ ಮತ್ತೊಂದು ಸಲಗೆ ವೀಡಿಯೋಗೋಸ್ಕರ ನಾನೀಗ ಹಾಕ್ತಾ ಇರೋದು, ಅಂದರೆ ಸ್ವಲ್ಪ ಒಂದು ಸಣ್ಣ ರೀಲ್ ತೆಗೆಯುವ ಅಂತ ಹೇಳಿ. ಹಾಗೆ ಗೈಸ್ ಇದು ನೀವು ಸಹ ನಾನು ಒಂದು ಎಷ್ಟು ನಾಲ್ಕು ಕಪ್ಪು ರೈಸಲ್ಲಿ ಮಾಡಿದ್ದು, ನಿಮಗೆ ಜಾಸ್ತಿ ಬೇಕು ಜಾಸ್ತಿ ಮಾಡ್ಬೋದು.
ಗೈಸ್ ಗೈಸ್ ಇಲ್ಲಿ ನೋಡಿ ಅಂತೆ ನನ್ನ ಆ್ಯನಿವರ್ಸರಿ ಸ್ಪೆಷಲ್. ಇವತ್ತು ನಾನು ಏನು ಮಾಡಿದ್ದು, ಮಟನ್ ಮಂದಿ ಮತ್ತು ಮಟನ್ ಖಲೀಜ ಗ್ರೇವಿ. ಸೊ ಝೂಮ್ ಮಾಡಿ ತೋರಿಸಿ ಅಂತೆ ಗೈಸ್, ಟೇಸ್ಟ್ ನೋಡುವ. ಓಕೆ, ಹಿಂಗೆ ಮಿಕ್ಸ್ ಮಾಡಿ ಸ್ವಲ್ಪ ಮಟನ್ ಪೀಸ್, ವಾವ್ ಎಷ್ಟು ಸಾಫ್ಟಾಗಿ ಜ್ಯೂಸಿ ಜ್ಯೂಸಿಯಾಗಿ ಬಾಯ್ಲ್ ಆಗಿದೆ ಗೈಸ್ ನೋಡಿ ಅಂತೆ. ಹಿಂಗೆ ಮಾಡಿ ಸೂಪರ್ ಆಗಿದೆ. ಮತ್ತು ಹ್ಮ್ ಯಾರಿಗೆಲ್ಲ ಬೇಗ ಬೇಗ ಈ ರೆಸಿಪಿ ನೋಡಬೇಕು, ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮಟನ್ ಕಲ್ಲ ಮುಟ್ಟೋದು ಸುಕ್ಕ, ಮಟನ್ದು ಮಂದಿ ಮಾಡಿದ್ದು ಸ್ಪೆಷಲ್ ಕುಕ್ಕರಲ್ಲಿ ಮಾಡಿದ್ದು ಗೈಸ್. ವಾವ್. ಹಾಗೆ ಗೈಸ್, ವಿಷಯ ಏನಂತ ಹೇಳಿದ್ರೆ, ಅಲ್ಲಿ ಶಾನ್ಜಾ ಇದು ಮಾಡ್ತಾ ಇದ್ದಾರಲ್ಲ, ಸೊ ಹಾಗೆ ಇಲ್ಲಿ ಬಂದೆ. ನೀವು ತುಂಬ ಜನ ಕೇಳ್ತಿದ್ದೆ ಅದೆಂತ ಶಾಲ್ ಕಟ್ಟಿದ್ದ ಅಂತ ಹೇಳಿ. ಶಾಲೆಲ್ಲ ಗಟ್ ಕಟ್ಟಿದ್ದು ಅದು ನನ್ನದೊಂದು ಬ್ಲ್ಯಾಕ್ ಸಾರಿ ಇತ್ತು. ಅದು ಲಾಸ್ಟ್ ಟೈಮ್ ಶನ್ಸಂದು ಬರ್ತ್ಡೇಗೆ ಅದು ಏನೋ ನನ್ನ ಕಸಿನ್ಸ್ ಇದು ಮಾಡಿದ್ರು. ಸೊ ಅದು ಮತ್ತೆ ತೆಗಿಲಿಕ್ಕೆ ಹೋಗಲೇ ಇಲ್ಲ. ಆ, ಮತ್ತೆ ಅಲ್ಲಿಂದ ನಾನು ಏನು ಮಾಡ್ತೇನೆ, ಏನಾದರೂ ವಿಡಿಯೋ ಶೂಟಲ್ಲ ಇದ್ದರೆ ಅದು ಸರಿ ಮಾಡಿ ಅಲ್ಲಿ ವಿಡಿಯೋ ಶೂಟ್ ಮಾಡ್ತೇನೆ ಫುಲ್ಲು. ಅವಳು ಅಲ್ಲಿದ್ಲಂತ ನಾನು ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದು ಅದು ಕೊಡಂತೆ. ಏದು ಕಲಿಗೆ ಹೋಗ್ತಾರೋನು ಆ ಗಾಡಿಯಾ? ಹ್ಮ್. ಹಾಗೆ ಗೈಸ್, ನೀವು ಇವಾಗ ರೆಸಿಪಿ ಎಲ್ಲ ನೋಡಿ ಬಂದ್ರೆ ಅಂತ ಅನಿಸ್ತೇನೆ. ಗೈಸ್, ಇವತ್ತು ಏನು ವಿಷಯ ಅಂತ ಹೇಳಿದ್ರೆ, ಇವತ್ತು ನಾನು ಸ್ಕಿನ್ನಿಗೆ ಉಂಟಲ್ಲ, ಹಾ ದೂರ ಪೋವಂತೆ. ಹ್ಮ್ ಹಾಗೆ ಗೈಸ್, ವಿಷಯ ಅವಳು ಆಟ ಆಡ್ಲಿಕ್ಕೆ ಇವಾಗ ಅಂದ್ರೆ ಆ ಗಾಡಿ ಹತ್ತಿರ ಅಪರಪ್ಪು ಇಪರಪ್ಪು ಅಲ್ಲ ಗಾಡಿ ಟಾರಿಂಗ್ ಪಲ್ಕ ಬರ್ರಾರ. ಹಾಗೆ ಗೈಸ್, ವಿಷಯ ಏನಂತ ಹೇಳಿದ್ರೆ, ಇವತ್ತು ಸ್ಕಿನ್ನಿಗೆ ನಾನು ಸ್ವಲ್ಪ ಇದೆ ಅಂತ ಫ್ಲಾಕ್ಸ್ ಸೀಡ್ ಉಂಟಲ್ಲ, ಹಾಂ, ಸೊ ಅದು ಇವತ್ತು ಟ್ರೈ ಮಾಡಿದ್ದೇನೆ. ಎಂಥ ವಿಷಯ ಅಂತ ಹೇಳಿದರೆ, ತುಂಬ ಜನ ಬಂದುಬಿಟ್ಟು ಸೆನ್ಸಿಟಿವ್ ಸ್ಕಿನ್ ಮ್ಯಾಮ್ ನಂದು, ಸೊ ನನಗೆ ಕ್ರೀಮ್ ಯೂಸ್ ಮಾಡಲಿಕ್ಕೆ ಭಯ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಆ್ಯಕ್ಚುಲಿ ನನ್ನ ಸ್ಕಿನ್ ನೀವು ನಿಮಗೆ ಫ್ರಂಟಲ್ಲಿ ಸಿಕ್ಕಿದಾಗ ಯಾವಾಗಾದ್ರೂ ನೋಡ್ಬೋದು, ನನ್ನ ಸ್ಕಿನ್ ನನ್ನ ಸ್ಕಿನ್ ತುಂಬಾ ಸೆನ್ಸಿಟಿವ್. ಸೊ ನನಗೆ ಯಾವಾಗ ನನ್ನ ಸ್ಕಿನ್ ತುಂಬಾ ಸೆನ್ಸಿಟಿವ್, ನನಗೆ ಯಾವುದೇ ಕೂಡ ಕ್ರೀಮ್ ಆಗಲಿ ಏನು ಯೂಸ್ ಮಾಡಿದ್ದು ನನಗೆ ಆಗ್ತಾ ಇಲ್ಲ ಇತ್ತು. ಆ್ಯಕ್ಚುಲಿ ನನಗೆ ಫಸ್ಟಿಂದನೂ ನಾನು ಏನೆಲ್ಲ ಮಣ್ಣು ಮಸನ ಕ್ರೀಮೆಲ್ಲ ಹಾಕಿ ಹಾಕಿ ನನ್ನ ಸ್ಕಿನ್ ನಾನು ತುಂಬಾ ಹಾಳು ಮಾಡ್ಕೊಂಡಿದ್ದೆ. ಮ್ಯಾರೇಜ್ ಆಗುವಾಗ ನನ್ನ ಸ್ಕಿನ್ನಿಗೂ ಮ್ಯಾರೇಜ್ ಆದಮೇಲೆ ನನ್ನ ಸ್ಕಿನ್ನಿಗೆ ಎಷ್ಟೋ ಡಿಫ್ರೆನ್ಸ್ ಇದೆ. ಸೊ ನಾನು ಮ್ಯಾರೇಜ್ ಆದಮೇಲೆ ನನಗೆ ನನ್ನ ಸಲ್ಮಾನ್ ಅವರಂತೂ ಯಾವುದು ಕ್ರೀಮ್ ಹಚ್ಲಿಕ್ಕೆ ಕೂಡ ಬಿಡಲಿಲ್ಲ ಇತ್ತು. ಯಾಕಂತ ಹೇಳಿದರೆ ಮ್ಯಾರೇಜ್ ಆದಮೇಲೆ ಸಲ್ಮಾನ್ ಅವ್ರು ನನಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇದು ಒಂದು ಕ್ರೀಮ್ ನನಗೆ ಫಸ್ಟಿಗೆ, ಅಂದರೆ ನಾನು ಮ್ಯಾರೇಜ್ ಮೊದಲು ಒಂದು ಎರಡು ವರ್ಷ ಮೊದಲು ಹಾಕಿದ್ದ ಕ್ರೀಮನ್ನು ವಾಪಸ್ ನಾನು ಹೇಳಿದ್ದಕ್ಕೆ ಮ್ಯಾರೇಜ್ ಆದಮೇಲೆ ನನಗೆ ತೆಗೆದುಕೊಟ್ಟಿದ್ರು. ಬಟ್ ಅದು ಫೇಕ್ ಫೇಕ್ ಬಂತು. ಸೊ ಅದರ ಮೇಲೆ ನಾನು ಮತ್ತೆ ಯಾವುದು ಕೂಡ ನಾನು ಟ್ರೈ ಮಾಡ್ಲಿಕ್ಕೆ ಹೋಗಲೇ ಇಲ್ಲ ಇತ್ತು. ಅದರ ಮೇಲೆ ನನಗೆ ಲಾಸ್ಟಿಗೆ ನಾನು ಒಂದು ಕೇರಳದ್ದು ಚಾನಲ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಹೇಳಿದರೆ, ಬಟ್ ನಾನು ಅದು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಯಾಕೆ ನಾವು ಹೇಳಬೇಕು ಅಂತ ಹೇಳಿ. ಬಟ್ ಹೇಳೋ ಟೈಮ್ ಬಂದಾಗ ಹೇಳ್ತೇನೆ, ಇವಾಗ ಹೇಳೋದಿಲ್ಲ. ಹೇಳೋ ಟೈಮ್ ಬಂದಾಗ ಆ ಕ್ರೀಮ್ ಡಬ್ ಹಿಡ್ಕೊಂಡು ನಾನು ಸ್ವಲ್ಪ ವಿಷ ಅದರ ವಿಷಯದಲ್ಲಿ ವ್ಲಾಗ್ ಮಾಡಿ ಹಾಕ್ತೇನೆ, ನನಗೆ ಆದ ಎಕ್ಸ್ಪೀರಿಯನ್ಸ್. ಬಟ್ ನಾನು ಆ ಕ್ರೀಮಿಂದ ಏನು ನಾನು ಬ್ಯಾಡ್ ಒಪಿನಿಯನ್ ಏನು ಹೇಳ್ತಾ ಇಲ್ಲ, ನನಗೆ ಆದ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡೋದು ಅಷ್ಟೇ. ಮತ್ತು ಆ ಕ್ರೀಮ್ ವಿಷಯದಲ್ಲಿ ನನಗೆ ಬೇರೆ ಯಾವುದು ಕೂಡ ಒಂದು ಹೇಟ್ ಆಗಲಿ ಏನೂ ಇಲ್ಲ. ನನ್ನ ಒಂದು ಫೇಸ್ಗೆ ಆದ ಎಕ್ಸ್ಪೀರಿಯನ್ಸ್, ನನ್ನ ಫೇಸಿಗೆ ಆದ ಒಂದು ರಿಸಲ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಆ ಕ್ರೀಮಿಂದ ಅಷ್ಟೇ, ಮತ್ತೆ ಎಂತ ಇಲ್ಲ. ಅದು ಅದರದ್ದೇ ಒಂದು ವಿಡಿಯೋ ನಾನು ಮಾಡಿ ಹಾಕ್ತೇನೆ. ಸೊ ನಾನು ಅದು ಏನು ಸೈಡ್ ಎಫೆಕ್ಟ್ ಇಲ್ಲ, ಸರ್ಟಿಫೈಡ್ ಅಂತೆಲ್ಲ ಹೇಳಿ ಹೇಳಿದ್ದಕ್ಕೆ ನಾನು ಆರ್ಡರ್ ಮಾಡಿದ್ದೆ. ತೌಸಂಡ್ ಫೈವ್ ಹಂಡ್ರೆಡ್ ಸಮಥಿಂಗ್ ಇದು. ಎರಡು ಡಬ್ಬಿ ಹಾಕಿದ್ದು, ಹಾಕಿದ ಮೇಲೆ ನನ್ನ ಒಂದು ಫೇಸ್ ಸರಿಯಾಗುತ್ತೆ ಅಂತ ಎನಿಸಿ ಎರಡು ಡಬ್ಬಿ ಹಾಕಿ ಕೂಡ ಫೇಸ್ ಸರಿಯಾಗಲಿಲ್ಲ. ಫೇಸ್ ಕಂಪ್ಲೀಟಾಗಿ ಹಾಳಾಗಿ ಏನೆಲ್ಲ ಆಗಿತ್ತು. ಉಫ್, ನನಗೆ ನಿಜ ಅದು ಹೇಳುವಾಗಲೇ ಭಯ ಆಗುತ್ತೆ. ಅದರ ಮೇಲೆ ನಾನು ಮತ್ತೆ ಹೋಮಲ್ಲಿ ಇದೆ ಫ್ಲ್ಯಾಕ್ಸ್ ಸೀಡ್ ಮತ್ತು ಆ ನಾಡನ್ ಮುಟ್ಟೆ ಅಂತ ಹೇಳ್ತಾರಲ್ಲ ಕಾಸರಗೋಡದು, ಆ ಆ ಎಗ್ ಮತ್ತು ಹೋಮ್ ರೆಮಿಡಿ ಕೆಲವೊಂದು ಟ್ರೈ ಮಾಡಿ ಮಾಡಿ ನನ್ನ ಸ್ಕಿನ್ನನ್ನು ನಾನು ಸರಿ ಮಾಡಿಸ್ಕೊಂಡೆ. ಮತ್ತು ಕೆಲವೊಂದು ಆಯಿಂಟ್ಮೆಂಟ್ ಎಲ್ಲ ನಾನು ಪ ಇದು ಮಾಡಿದೆ. ಮತ್ತು ಸ್ಕಿನ್ ಕೇ ಸ್ಕಿನ್ ಡಾಕ್ಟ್ರ್ ಕೂಡ ಹೋಗಿದ್ದೇನೆ. ಬಟ್ ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಿ ನಾನು ಏನು ತಗೊಳ್ಳಿಲ್ಲ, ಇತ್ತು ಫೇಸ್ ವಾಶ್ ಒಂದು ತಗೊಂಡಿದ್ದೆ. ಬಟ್ ಆ ಫೇಸ್ ವಾಶ್ ಕೂಡ ನಾನು ಹಾಕಲಿಲ್ಲ. ಅದು ಒಂದು ಫೋರ್ ಫೈವ್ ಡೇಸ್ ಹಾಕಿದ ಮೇಲೆ ನನಗೆ ಆ ಫೇಸ್ ವಾಶ್ ಒಳ್ಳೆ ರಿಸಲ್ಟ್ ಉಂಟು. ಬಟ್ ನಾನು ನನಗೆ ಡೈಲಿ ಒಂದು ಮೂರು ನಾಲ್ಕು ಸಲ ಆದರೂ ಫೇಸ್ ತೊಳಿಬೇಕು. ಬಟ್ ಅದರಲ್ಲಿ ಅದು ಎರಡೇ ಸಲ ತೊಳಿಲಿಕ್ಕಿರೋದು. ಹಾಗಾಗಿ ನನಗೆ ಆ ಫೇಸ್ ವಾಶ್ ನಾನು ಸ್ಟಾಪ್ ಮಾಡಿದ್ದೆ. ಅದರ ಮೇಲೆ ಸ್ವಲ್ಪ ಪಿಂಪಲ್ದು ಆಯಿಂಟ್ಮೆಂಟ್ ಅದೆಲ್ಲ ಯೂಸ್ ಯೂಸ್ ಮಾಡಿದೆ. ಬಟ್ ಅಮೇಝಿಂಗ್ ರಿಸಲ್ಟ್ ನಂಗೆ ಸಿಕ್ಕಿದೆ. ಓಕೆ, ಮಾಶಾಲ್ಲ. ಮತ್ತು ನಾನು ಯೂಸ್ ಮಾಡಿದಂಥ ಒಂದು ಕ್ರೀಮ್ ಅಂತ ಹೇಳಿದರೆ, ಇದೆಲ್ಲ ಆದಮೇಲೆ ನಾನು ಯೂಸ್ ಮಾಡಿದಂಥ ಕ್ರೀಮ್ ಅಂತ ಹೇಳಿದರೆ ಎಮ್ ಜೆ ಆರ್ ಅವ್ರದ್ದು. ಸೊ ಎಮ್ ಜೆ ಆರ್ದು ಕ್ರೀಮ್ ನನಗೆ ಯೂಸ್ ಮಾಡಿದ ಮೇಲೆ ನನ್ನ ಫೇಸಲ್ಲಿ ಮಾಶಾಲ್ಲ ಇಲ್ಲಿ ಕೂಡ ಒಂದು ಆ ಕಲೆ ಇತ್ತು, ಅದು ಕೂಡ ಇವಾಗ ಲೈಟ್ ಆಗಿದೆ. ಮತ್ತು ನನ್ನ ನೋಸಲ್ಲಿ ಇಲ್ಲಿ ಎಲ್ಲ ತುಂಬಾ ನೋಡಿರ್ಬೋದು ಮುಂಚೆದು ವಿಡಿಯೋದಲ್ಲಿ, ಕಂಪ್ಲೀಟ್ ಫೇಸ್ ಹಾಳಾಗಿತ್ತು. ಹಾಳಾದ ಫೇಸನ್ನು ಸರಿ ಮಾಡಿದ್ದು ಎಮ್ ಜೆ ಆರ್ ಕ್ರೀಮು ಅಷ್ಟೇ ಅಲ್ಲ, ಬಟ್ ನಾನು ಫ್ಲ್ಯಾಕ್ಸ್ ಸೀಡ್ ಅದೆಲ್ಲ ಹಾಕಿ ನಾನು ನನ್ನ ಸ್ಕಿನ್ನನ್ನು ಟೈಟ್ ಮಾಡಿ ಟೈಟ್ ಮಾಡಲಿಕ್ಕೆ ಒಂದು ಹೆಲ್ಪ್ ಆಯಿತು. ಸೊ ಅದೇ ಹೇಳುದು ಗೈಸ್, ಸೆನ್ಸಿಟಿವ್ ಸ್ಕಿನ್ ಇದೆ ಅಂತ ಹೇಳಿ ಸುಮ್ಮನೆ ಕೊರಗ್ತಾ ಕೂತ್ಕೊಂಡ್ರೆ ಆಗುದಿಲ್ಲ. ನಾವು ನಮ್ಮ ನಮ್ಮ ಮನೆಯಲ್ಲಿ ಒಂದು ಫ್ರೀ ಟೈಮ್ ಇದ್ದಾಗ ಈ ಥರ ಸ್ಕಿನ್ ಕೇರ್ ಏನಾದರೂ ಮಾಡಿದರೆ ಯೂಸ್ ಆಗುತ್ತೆ. ಬಟ್ ನಾನು ತುಂಬಾ ಲೇಜಿ, ನಾನು ಮಾಡಿ ಮಾಡೋದೇ ಇಲ್ಲ ಏನು ಕೂಡ. ಈ ಸಿರಮು, ಮಾಯಿಶ್ಚರೈಸರ್, ಸನ್ಸ್ಕ್ರೀನ್ ಎಲ್ಲ ಬೈ ಮಾಡಿ ಹಾಗೆ ಇಡ್ತೇನೆ. ವೀಕ್ಲಿ ಒಂದ್ಸಲ ಟೂ ಸಲ ಅಷ್ಟೇ ಯೂಸ್ ಮಾಡ್ತೇನೆ, ಮತ್ತೆ ಯೂಸ್ ಮಾಡೋದಿಲ್ಲ. ಬಟ್ ನಾವು ನಮ್ಮ ಸ್ಕಿನ್ನನ್ನು ಜಾಸ್ತಿಯಾಗಿ ಉಂಟಲ್ಲ ಸ್ಕಿನ್ ಕೇರ್ ಮಾಡಿದರೆ ನಮ್ಮ ಸ್ಕಿನ್ ನಮಗೆ ಚೆನ್ನಾಗಿ ಇದಾಗುತ್ತೆ. ಹಾಂ, ಓಕೆ, ಅದೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೆಕೆ ಆಗ್ತಾ ಉಂಟು, ಫ್ಯಾನ್ ಹಾಕಿದರೆ ನಿಮಗೆ ವಾಯ್ಸ್ ಕೇಳುದಿಲ್ಲ ಅಂತೇಳಿ ನಾನು ಫ್ಯಾನ್ ಹಾಕಲಿಲ್ಲ. ಇಲ್ಲಿ ಶನ್ಸಂದು ಕೂಡ ಸ್ವಲ್ಪ ಇರಿಟೇಷನ್ ಉಂಟು, ಸೌಂಡ್ ಮಾಡ್ತಾ ಇದ್ದಾಳೆ. ಹಾಗೆ ವಿಷಯ ಅದೇ, ಸರಿ ನೀರು ಕುಡಿದ್ರೆ ಗೈಸ್ ಚೆನ್ನಾಗಿರುತ್ತೆ ಸ್ಕಿನ್ ಅಷ್ಟೇ. ಮತ್ತು ನಾನೇನು ಜಾಸ್ತಿಯಾಗಿ ಕೇರ್ ಮಾಡ್ತೇನೆ, ನಾನು ಸ್ಕಿನ್ ಬಗ್ಗೆ ಇದು ಮಾಡ್ತಾ ಇರ್ತೇನೆ ಅಂತ ನಾ ಹೇಳುದಿಲ್ಲ. ನಾನು ಇವತ್ತು ಕ್ರೀಮ್ ಹಾಕಿದರೆ ಎರಡು ದಿವಸ ಹಾಕುದಿಲ್ಲ. ಸೊ ಹಾಗೆ ನಾನು ಮತ್ತು ಅದೇ ಪಿಮ್ ಈಗ ಒಂದು ನನಗೆ ಖುಷಿ ಏನಂತೇಳಿದರೆ, ಎಸ್ಟರ್ಡೇ ಕೂಡ ನಾನು ಶೇವಿಂಗ್ ಮಾಡಿದೆ ಫೇಸ್, ಇದು ಹೇರ್ ತೆಗೆದೆ. ಇಲ್ಲೆಲ್ಲ ಅಪ್ಪರ್ ಲಿಪ್ಸ್ ಎಲ್ಲ ಹೇರ್ ಎಲ್ಲ ಇತ್ತು, ಮತ್ತು ಇಲ್ಲಿ ಸ್ವಲ್ಪ ಇತ್ತು, ಮತ್ತು ಇಲ್ಲಿ ಮಾಶಾಲ್ಲ ನನಗೆ ಪಿಂಪಲ್ಸ್ ಆಗಲಿ ಇವಾಗ ಏನು ಆ ಥರದ ಪ್ರಾಬ್ಲಮ್ ಇಲ್ಲ ಮಾಶಾಲ್ಲ. ಸೊ ಹಾಗೆ ಅದೇ ನಾನು ಹೇಳೋದು, ನಾವು ಯಾವುದಾದ್ರೂ ಒಂದು ಪ್ರಾಡಕ್ಟ್ ಯೂಸ್ ಮಾಡಿದರೆ ನಮಗದು ಒಂದು ರಿಸಲ್ಟ್ ಚೆನ್ನಾಗಿದ್ದರೆ ಕಂಟಿನ್ಯೂ ಮಾಡಲಿಕ್ಕೆ ನಮಗೂ ಕೂಡ ಮನಸ್ಸಾಗುತ್ತೆ. ಇಲ್ಲ ಅಂತ ಹೇಳಿದರೆ ಸುಮ್ಮನೆ ಎಷ್ಟು ಎಷ್ಟು ಹಣ ಎಲ್ಲ ವೇಸ್ಟ್ ಮಾಡಿ, ನಾನು ಎಷ್ಟು ಹಣ ವೇಸ್ಟ್ ಮಾಡಿದೆ.
ಲಾಸ್ಟ್ ಟೈಮ್ ದುಬೈಯಿಂದ ಕೂಡ ನಾನು ಕ್ರೀಮ್ ತರಿಸಿದ್ದು, ನನಗೆ ಸುಮ್ಮನೆ ಅದು ವೇಸ್ಟೇ. ಅದು ಎಂಥ ಒಂದು ಫಾಯ್ದೆ ಇಲ್ಲ ನನಗೆ, ಅದರಲ್ಲಿ ರಿಸಲ್ಟೇ ನನಗೆ ಸಿಗಲಿಲ್ಲ. ಇನ್ನೂ ಕೂಡ ಅದು ಫೋರ್ ಡಬ್ಬಿ ಹಾಗೇನೆ ಉಂಟು. ಅದು ಫೋರ್ ಡಬ್ಬಿ ನಾನು ಸ್ವಲ್ಪ ಕೂಡ ಎಂತ ಮುಟ್ಲೇ ಇಲ್ಲ, ಹಾಗೆ ಉಂಟು. ಸಿಕ್ಸ್ ಡಬ್ಬಿ ಬರುತ್ತೆ ಒಂದು ಬಾಕ್ಸಲ್ಲಿ, ಬಟ್ ಟೂ ಡಬ್ಬಿ ಯೂಸ್ ಮಾಡಿದೆ. ಟೂ ಡಬ್ಬಿ ಯೂಸ್ ಮಾಡಿ ಎಂತ ಕೂಡ ಚೇಂಜಸ್ ಇರಲಿಲ್ಲ ಇತ್ತು. ಬಟ್ ಇವಾಗ ಫೋರ್ ಡಬ್ಬಿ ಹಾಗೇನೆ ಉಂಟು, ಯೂಸೇ ಮಾಡಲಿಲ್ಲ. ಸೊ ವೇಸ್ಟ್. ಅದಿನ್ನು ನೋಡಬೇಕು, ಇನ್ನು ಯಾರಿಗಾದರೂ ಕೊಟ್ಟು ಕೊಡಬೇಕು. ಅಂದರೆ ನನ್ನ ನನಗೆ ಹಿಡಿಸಲಿಲ್ಲ, ಬೇರೆಯವರಿಗೆ ಹಿಡಿಬೋದು. ಅಂದರೆ ರಿಸಲ್ಟ್ ಸಿಗುದಿಲ್ಲ ಅಂತಲ್ಲ, ನನ್ನ ಸ್ಕಿನ್ನಿಗೆ ಅದು ಇಡಲಿಲ್ಲ ಕ್ರೀಮ್ ಕ್ರೀಮ್ ಅಷ್ಟೇ. ಸೊ ಹಾಗೆ ವಿಷಯ ಹಾಗೆ ವಿಷಯ ಮತ್ತೇನಂತ ಹೇಳಿದರೆ ಗೈಸ್, ಅದೇ ನಾನು ಹೇಳಿ ಈಗ ಒಬ್ಳು ಬಂದು ಕಮೆಂಟ್ ಹಾಕ್ತಾಳೆ, ಬರೀ ಕ್ರೀಮ್ ಇದೆ ವಿಷಯ, ಫೇಸ್ ಇದೆ ವಿಷಯ ಅಂತ ಹೇಳಿ, ಬೇರೆ ಏನೂ ಇಲ್ಲ ಅಂತೇಳಿ. ನಿನ್ಗೆ ಇಷ್ಟ ಇದ್ರೆ ನೋಡ್ಬೋದು, ಇಲ್ಲ ಅಂತೇಳಿ ನಾನು ಫೋರ್ಸ್ ಮಾಡೋದಿಲ್ಲ ನಾನು ನನ್ನ ವ್ಲಾಗ್ ನೋಡು ಅಂತ ಹೇಳಿ. ಸೊ ಯಾರಿಗೆ ಹೆಲ್ಪ್ಫುಲ್ ಆಗುತ್ತೆ ಸೊ ಅವ್ರು ನೋಡಲಿ ಅಂತೇಳಿ ಅಷ್ಟೇ. ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದರೆ, ನನ್ನ ಸ್ಕಿನ್ ಚೆನ್ನಾಗಾಗಿದೆ, ಬೇರೆಯವ್ರಿಗೆ ಯಾರಿಗಾದ್ರೂ ಆಸೆ ಇದ್ದರೆ ಅವರ ಸ್ಕಿನ್ ಕೂಡ ಚೆನ್ನಾಗಾಗಲಿ ಅಂತೇಳಿ. ನನಗೇನು ಇದರಲ್ಲಿ ಇದಿಲ್ಲ, ಅಂದರೆ ನನಗೆ ಇದ್ರ ವಿಷಯ ಡೈಲಿ ಹೇಳ್ತಾ ಇರಬೇಕಂತ ಇಲ್ಲ. ಸೊ ನನ್ನ ನನಗೆ ಒಂದು ಮನಸ್ಸಿಗೆ ಇಷ್ಟ ಆಯಿತು, ಸೊ ನನಗೆ ಒಂದು ನಿಮ್ಮ ಜೊತೆ ಶೇರ್ ಮಾಡು ಅಂತೇಳಿ, ಸೊ ನಾನು ಅದಕ್ಕೋಸ್ಕರ ನಾನು ಶೇರ್ ಮಾಡ್ತಾ ಇರೋದು ಅಷ್ಟೇ. ಓಕೆ, ಹಾಂ, ಮತ್ತು ಅದೇ ನಾನು ಹೇಳ್ತಾ ಇದ್ದೇನೆ ಅಲ್ಲ, ಯಾರಿಗೆಲ್ಲ ಬೇಕು ಕ್ರೀಮು ಆರ್ಡರ್ ಮಾಡಬೇಕಂತ ಇದ್ದರೆ ನನ್ನದು ಕ್ರೀಮಿದು ಪೇಜ್ಗೆ ಬಂದು ಫಾಲೋ ಮಾಡಿ, ನನಗೆ ಮೆಸೇಜ್ ಮಾಡಿ. M G R face whitening cream ಅಂತ ಪಿಂಕ್ ಡ್ರೆಸ್ ಇದು ನನ್ನದೇ ಪ್ರೊಫೈಲ್ ಪಿಕ್ ಇದ್ದದ್ದು ಪೇಜ್. ಸೊ ಬಂದು ನನಗೆ ಮೆಸೇಜ್ ಮಾಡಿ. ಮತ್ತು ನಾನು ನಸೀಮ್ ಅಂತ ಹೇಳಿರುವ ಪೇಜಲ್ಲಿ ಬಂದು ಮೆಸೇಜ್ ಮಾಡಿ, ನಾನು ಯಾರಿಗೂ ರಿಪ್ಲೈ ಮಾಡೋದೇ ಇಲ್ಲ. ನನಗೆ ಅದರಲ್ಲಿ ತುಂಬ ಮೆಸೇಜ್ ಬರ್ತಾ ಇರುತ್ತೆ. ಸೊ ನನಗೆ ಅದು ಒಂಥರ ರಗಳೆ ಆಗುತ್ತೆ ಗೈಸ್. ಸೊ ಅದಕ್ಕೆ ಹಾಗೆ ವಿಷಯ ಇಷ್ಟೇ. ಮತ್ತು ಅದೇ ನಾನು ಶಾಂತ ಸೌಂಡ್ ಹಾಕೊಂಡು ಬಪ್ಪ. ಮತ್ತು ಗೈಸ, ಹ್ಞೂ ಮತ್ತು ಗೈಸ್ ಅದೇ ಇವತ್ತಿನ ವ್ಲಾಗ್ ಇಷ್ಟೇ. ಯಾರಿಗೆಲ್ಲ ಇಷ್ಟವಾಗಿದೆ ರೆಸಿಪಿ ಟ್ರೈ ಮಾಡಿ ನನಗೆ ಕಮೆಂಟ್ ತಿಳಿಸಿ. ಮತ್ತು ಆದಷ್ಟು ನನ್ನ ವ್ಲಾಗನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟೇ guys. Bye bye, take care all.